ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿರೋ ಒಂದು ದೃಶ್ಯ ಸಿದ್ಧಯೋಗದ ದೃಶ್ಯ. ಎಲ್ಲರೂ ಕೂಡ ಸಿದ್ಧಯೋಗ ಸಾಮೂಹಿಕ ಧ್ಯಾನ ಮಾಡುತ್ತಿರುವ ದೃಶ್ಯ. ಇಲ್ಲಿ ಕುಂಡಲಿನಿ ಶಕ್ತಿ ಜಾಗೃತಿಗೊಂಡು ಎಲ್ಲರಲ್ಲೂ ಕೂಡ ವಿವಿಧ ರೀತಿಯ, ಪ್ರತಿಯೊಬ್ಬರಿಗೂ ಒಂದೇ ತರಿಯಲ್ಲ, ವಿವಿಧ ರೀತಿಯ ಯೋಗಕ್ರಿಯೆಗಳು ನಡೀತಾ ಇದೆ. ಇದೆಲ್ಲ ಹೇಗೆ ಸಾಧ್ಯ? ಇದೆಲ್ಲ ಅವರಾಗಿ ಅವ್ರು ಮಾಡ್ತಾ ಇದ್ದಾರಾ ಅಥವಾ ಈ ಏನಾದರೂ ಪ್ರೇರೇಪಣೆಯಿಂದ ಯಾರಾದರೂ ಆ ಥರ ಮಾಡಿಸ್ತಾ ಇದ್ದಾರಾ ಅನ್ನೋ ಇದು ಬರುತ್ತೆ ಮಾಮೂಲಿ ಈ ಥರ ನೋಡಿದಾಗ. ಬಟ್ ನನಗೂ ಮುಂಚೆ ಹಿಂಗೆ ಅನಿಸಿತ್ತು ಫಸ್ಟ್ ನೋಡಿದಾಗ. ಬಟ್ಟು ಇಲ್ಲಿ ಗುರುವಿನ ಉಪಸ್ಥಿತಿ ಇಲ್ಲ. ಇಲ್ಲಿ ಯಾರೂ ಕೂಡ ಗುರು ಅಂತ ಒಂದು ಭೌತಿಕ ಶರೀರ ಇಲ್ಲ. ಕೇವಲ ಫೋಟೋದಿಂದ, ಮಂತ್ರ ಜಪದಿಂದ ಈ ಥರ ಧ್ಯಾನ ಆಗುತ್ತೆ ಎಲ್ಲರಿಗೂ. ನೋಡಿ, ಇವ್ರು ಯಾರೂ ಕೂಡ ಎಕ್ಸ್ಪರ್ಟ್ ಯೋಗಪಟುಗಳಲ್ಲ. ಈಗ ಅವರಿಗೆ ಶೀರ್ಷಾಸನ ಕೂಡ ಆಗುತ್ತೆ ನೋಡಿ ಅವರಿಗೆ. ಇವ್ರು ಯಾವ ನೋಡಿ, ನಾವೇ ಒಂದು ಶೀರ್ಷಾಸನ ಹಾಕಬೇಕಾದ್ರೆ ಯಾವ ರೀತಿ ನಾವು ಪ್ರಯತ್ನ ಪಡಬೇಕು, ಗೋಡೆಗೆ ನಾವು ಸಪೋರ್ಟ್ ತಗೋಬೇಕು, ಇಲ್ಲ ಸಪೋರ್ಟಿವ್ ಇರಬೇಕಾಗುತ್ತೆ. ನೋಡಿ, ಇದು ಆಟೋಮೆಟಿಕ್ಲಿ ಈ ಥರ ಶೀರ್ಷಾಸನ ಆಗುತ್ತೆ ಎಂಥವರಿಗೂ ಕೂಡ. ಇಂಥ ಒಂದು ಶಕ್ತಿ ಅಂದರೆ ಏನಿದು, ಇದು ಯಾವ ಥರ ಶಕ್ತಿ ವರ್ಕ್ ಮಾಡುತ್ತೆ ನೋಡಿ. ಒಬ್ಬೊಬ್ರಿಗೆ ಒಂದೊಂದು ಥರ ಆಗ್ತಾಯಿದೆ, ಎಲ್ಲರಿಗೂ ಒಂದೊಂದು ಥರ ಆಗ್ತಾಯಿಲ್ಲ. ಈ ಥರ ಯಾವ ಶಕ್ತಿ ಇದು? ಈ ಸಿದ್ಧಯೋಗದಲ್ಲಿ ಅಂಥ ಒಂದು ಅದ್ಭುತವಾದ ಶಕ್ತಿ ಇದೆ. ಇದು ಭಾರತೀಯ ಯೋಗ ದರ್ಶನ, ಯೋಗ ದರ್ಶನದ ಶಕ್ತಿ ಇದು. ನೋಡಿ, ಇಲ್ಲೂ ಕೂಡ ಶೀರ್ಷಾಸನ ಆಗ್ತಾ ಇದೆ. ಅಂದರೆ ಇಲ್ಲಿ ಯಾರ ಪ್ರಯತ್ನವೂ ಇಲ್ಲ, ಅವರಾಗಿ ಅದು ಧ್ಯಾನದಲ್ಲಿ ನಮ್ಮ ಕುಂಡಲಿನಿ ಶಕ್ತಿ ಜಾಗೃತಿಯಾಗಿ ಆ ಒಂದು ಶಕ್ತಿ ಈ ರೀತಿಯ ಯೋಗಿಕ್ ಮೂಮೆಂಟ್ಸನ್ನು ಮಾಡಿಸುತ್ತೆ. ಯಾಕೆ ಮಾಡಿಸುತ್ತೆ ಅಂದರೆ ನಮ್ಮಲ್ಲಿರುವ ಶಾರೀರಿಕ ರೋಗಗಳನ್ನು ಗುಣಪಡಿಸಲು ಮಾಡುತ್ತೆ. ಇಲ್ಲಿ ಯಾರೂ ಕೂಡ ಮಾಡಿಸ್ತಾ ಇಲ್ಲ ಧ್ಯಾನ. ಗುರುವಿನ ಶಕ್ತಿ ಒಳಗನಿಂದ ಆ ಮಂತ್ರ ಜಪ ಮತ್ತು ಗುರುವಿನ ಚಿತ್ರ ಮಾಡಿಸ್ತಾ ಇದೆ. ನೀವು ಇಲ್ಲಲ್ಲ, ನೀವು ಎಲ್ಲೇ ಕುಳಿತು ಈ ಧ್ಯಾನವನ್ನು ಮಾಡಿ ನೀವು ನೋಡ್ಬೋದು ಏನಾಗ್ತಾ ಇದೆ ನಮ್ಮಲ್ಲಿ ಬದಲಾವಣೆ, ಅಥವಾ ನಮ್ಮ ಆರೋಗ್ಯದಲ್ಲಿ ಯಾವ ಥರ ಬದಲಾವಣೆ ಆಗ್ತಾ ಇದೆ. ಇಲ್ಲಿ ನೋಡಿ, ಒಬ್ಬೊಬ್ರಿಗೆ ಒಂದೊಂದು ಥರವಾದಂತಹ ದಿವ್ಯ ಅನುಭವಗಳು. ಕೆಲವರಿಗೇನು ಅನುಭವ ಆಗ್ತಾ ಇಲ್ಲ, ಕೆಲವರಿಗೆ ಕುಂಡಲಿನಿ ಶಕ್ತಿ ಜಾಗೃತಿಯಾಗಿ ಈ ರೀತಿಯ ಮೂಮೆಂಟ್ಸ್ ಆಗ್ತಾ ಇದೆ. ಅಂದರೆ ಅವರವರ ಸಮಸ್ಯೆಗೆ ತಕ್ಕಂಗೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಈ ಥರ ಯೋಗಿಕ್ ಕ್ರಿಯೆಗಳು ನಡೆಯುತ್ತೆ. ಅದಕ್ಕೋಸ್ಕರ ಇದಕ್ಕೆ ಮಹಾಯೋಗ ಅಂತಲೂ ಕೂಡ ಹೇಳ್ತಾರೆ. ಯಾಕಂದರೆ ಇದರಲ್ಲಿ ಜಪಯೋಗ, ಲಯಯೋಗ, ಹಠಯೋಗ, ರಾಜಯೋಗ, ಭಕ್ತಿಯೋಗ ಎಲ್ಲವೂ ಕೂಡ ಇದರಲ್ಲೇ ಸಮ್ಮಿಳಿತಗೊಂಡಿದೆ. ಆದ್ದರಿಂದ ಯಾರಾದರೂ ನೀವು ಬಲವಾಗಿ ನಮ್ಮಲ್ಲಿ ಆರೋಗ್ಯವಂತರಾಗಬೇಕು, ಎಲ್ಲ ರೀತಿಯ ರೋಗಗಳಿಂದ ಮುಕ್ತರಾಗಬೇಕು ಮತ್ತು ಸಂಪೂರ್ಣ ವಿಕಾಸ ಆಗಬೇಕು ಅಂತ ಇಚ್ಛೆ ಇದ್ದರೆ ನೀವು ಗುರುದೇವ್ ಸಿದ್ಧಯೋಗವನ್ನು ಮಾಡ್ಬೋದು. ಇದು ಸಂಪೂರ್ಣ ಉಚಿತವಾಗಿರುತ್ತೆ. ನೀವು ಎಲ್ಲೂ ಕೂಡ ಹೋಗುವ ಅವಶ್ಯಕತೆ ಇಲ್ಲ. ನೋಡಿ, ನೀವು ಅಲ್ಲಿಗೆ ಹೋಗಬೇಕು, ಅಲ್ಲಿ ಹೋದರೆ ಏನೋ ಹಿಂಗಾಗುತ್ತೆ ಅನ್ನೋದು ಇದು ಇದೇ ಇಲ್ಲ. ಏನಂದರೆ ನೀವು ಇಲ್ಲೇ ಕುಳಿತು, ನೀವು ಎಲ್ಲಾರೇ ಕುಳಿತುಕೊಳ್ಳಿ, ಗುರುಗಳ ಭಾವಚಿತ್ರವನ್ನು ಆಜ್ಞಾಚಕ್ರದಲ್ಲಿ ಸ್ಮರಿಸ್ಕೊತ ಸಂಜೀವಿನಿ ಮಂತ್ರವನ್ನು ನಿರಂತರವಾಗಿ ಮಾನಸಿಕವಾಗಿ ಹಲ್ಲು ನಾಲಿಗೆ ತುಟಿ ಅಲುಗಾಡಿಸದೆ ಜಪ ಮಾಡಿದ್ರೆ, ಮನಸ್ಸಲ್ಲಿ ಜಪ ಮಾಡ್ತಾ ಧ್ಯಾನ ಮಾಡಿದ್ರೆ 15 ನಿಮಿಷ ನಿಮಗೂ ಕೂಡ ಈ ಥರ ಅನುಭವಗಳು ಆಗುತ್ತೆ. ಆಮೇಲೆ ಆಧ್ಯಾತ್ಮಿಕವಾಗಿರಲಿ ಶಾರೀರಿಕವಾಗಿರಲಿ ಅನುಭವಗಳು ಆಗುತ್ತೆ. ಜೈ ಗುರುದೇವ್.
Krishna Kling Kling Krishna Kling Kling Krishna Kling Kling Krishna Kling Kling Krishna Kling Kling.